ಯದುವೀರವ್ರಿಗೆ ಸಂಬಂಧಪಟ್ಟಂತ ಪ್ರಾಪರ್ಟಿ ವಿಚಾರವಾಗಿ ಕೇಸ್ ರಿಓಪನ್ ಮಾಡ್ತಾ ಇದ್ದಾರೆ ಸರ್ ಕಾಂಗ್ರೆಸ್ನವರು.
ಯಾವುದು?
ಬೆಂಗಳೂರು ಅರಮನೆ ವಿಚಾರವಾಗಿ 1996ರಲ್ಲಿ ಇತ್ತಲ್ಲ ಸರ್ ಕೇಸು, ಸುಪ್ರೀಂ ಕೋರ್ಟ್ ಅದನ್ನ ಯಥಾಸ್ಥಿತಿ ಕಾಯ್ದೆ ಅಂತ ಹೇಳಿತ್ತು.
ಹಾಂ,
ಸೊ ಇವಾಗ ಅವ್ರಿಗೆ ಟಿಕೆಟ್ ಕನ್ಫರ್ಮ್ ಆಗ್ತಿದ್ದಂತೆ ಮತ್ತೆ ಸಿಎಂ ಅವ್ರು ಕೇಳಿದಾರೆ ಸರ್.
ನೋಡಿ, ದ್ವೇಷದ ರಾಜಕಾರಣ ಮಾಡಿದ್ರೆ ಯಾರು ಕೂಡ ಪರ್ಮನೆಂಟ್ ಅಲ್ಲ. ಇದು ಈ ಸರ್ಕಾರನೂ ಕೂಡ ಪರ್ಮನೆಂಟ್ ಅಲ್ಲ. ದ್ವೇಷದ ರಾಜಕಾರಣ ಮಾಡಬಾರ್ದು. ಇವತ್ತು ಅಧಿಕಾರ ಇರುತ್ತೆ, ನಾಳೆ ಅಧಿಕಾರ ಹೋಗುತ್ತೆ. ಅದರಿಂದ ಅವರು ಕೂಡ ಭಾಳಷ್ಟು ಸರಿ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಈ ಥರ ಯಾರೋ ಒಬ್ಬರು ಮೈಸೂರು ಮಹಾರಾಜರು ಅವರು ಚುನಾವಣೆಗೆ ನಿಂತಿದ್ದಾರೆ ಅಂತೇಳಿ ದ್ವೇಷ ಮಾಡೋವಂಥದ್ದು ಒಳ್ಳೇದಲ್ಲ. ಇದು ದ್ವೇಷದ ರಾಜಕಾರಣ ಎಲ್ಲಿಗೆ ಮುಟ್ಟುತ್ತೆ ಗೊತ್ತಾಗಲ್ಲ. ಅದಕ್ಕೆ ನಾನು ಸರ್ಕಾರಕ್ಕೆ ತಿಳಿ ಹೇಳ್ತೀನಿ, ಒಬ್ಬ ವಿರೋಧ ಪಕ್ಷ ನಾಯಕನಿಗೆ ಈ ಥರ ಮಾಡಿದ್ರೆ ಅದು ತಿರುಗುಬಾಣವಾಗಿ ನಿಮಗೆ ಮುಟ್ಟುತ್ತೆ ಕೊನೆಗೆ. ಅದರಿಂದ ದ್ವೇಷ ಬೇಡ, ರಾಜಕಾರಣ ಮಾಡಿ, ಆದರೆ ದ್ವೇಷ ಮಾಡೋದು ಬೇಡ.
ಜಗದೀಶ್ ಶೆಟ್ಟರ್ ಬೆಳಗಾಂ ನಿಲ್ತಾರ ಸರ್ ಅಥವಾ ಏನು ಫಿಕ್ಸ್ ಆಗ್ತದೆ
ಜಗದೀಶ್ ಶೆಟ್ಟರ್ ಜೊತೆ ಈಗಾಗಲೇ ನಮ್ಮ ಪಾರ್ಟಿ ಹೈಕಮಾಂಡ್ ಅವರು ಮಾತಾಡಿದ್ದಾರೆ, ಅವರು ಕೂಡ ಸ್ಪರ್ಧೆ
ಬೆಳಗಾವಿ ಕನ್ಫರ್ಮ್ ಆಗಿದೆ ಸರ್.
ಬೆಳಗಾಮಿಂದ ಸರ್?
ಮಾಡ್ತಾರೆ, ಮೋಸ್ಟ್ಲಿ ಅಲ್ಲೇ ಮಾಡ್ತಾರೆ.